ಒನ್ ವೀಕ್ ಯೂಸ್ ಮಾಡಿದೆ, ನನಗಿವಾಗ ಖಂಡಿತ ತಲೆನೋವು ಬರ್ತಾ ಇಲ್ಲ.
ಓಂ ನಮಃ ಶಿವಾಯ. ಸ್ನೇಹಿತರೆ, ಅನೇಕ ಜನಕ್ಕೆ ಸುಮಾರು ವರ್ಷಗಳಿಂದ ತಲೆನೋವು ಹೋಗ್ತಾ ಇಲ್ಲ ಅಂತಕ್ಕಂಥ ಸುದ್ದಿನ ನಾವು ಕೇಳ್ತಾ ಇದ್ದೀವಿ. ಆದರೆ ಇಲ್ಲಿ ಆಗ್ತಕ್ಕಂಥ ಗಿಡಮೂಲಿಕೆ ಔಷಧಿ, ಮೂಗಿಗೆ ಎರಡು ಹನಿಯಷ್ಟೇ ಗಿಡಮೂಲಿಕೆ ಔಷಧಿಯನ್ನು ಹಾಕೋದು, ಸಂಪೂರ್ಣವಾಗಿ ಸುಮಾರು ವರ್ಷಗಳಿಂದ ಇರ್ತಕ್ಕಂಥ ತಲೆನೋವು ಶಮನವಾಗಿ ಅನೇಕ ಜನ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ.
ನನ್ನ ಹೆಸರು ಗಿರ್ಜಾ ಅಂತ. ನಾನು ದೊಮ್ರಟ್ಟಿ ಸ್ವಾಮಿ ಕ್ಷೇತ್ರಕ್ಕೆ ಬಂದಿದ್ದೆ. ಎಲ್ಲ ಆಯುರ್ವೇದಿಕ್ ಅಂತ ಹೇಳ್ಬಿಟ್ಟು ರಮೇಶ್ ಅವ್ರ ಹತ್ರ ಇದು ಮೆಡಿಸಿನ್ ತೊಗೊಳ್ತಾಯಿದ್ರು. ನಾನು ಹಂಗೆ ಮೈಗ್ರೇನಿಗೆ ಮೆಡಿಸಿನ್ ಇದೆಯಾ ಅಂತ ಕೇಳಿದೆ. ಆವಾಗ ಅವರು ಹೌದು ಮೇಡಮ್ ಅಂದರು. ನಾನು ಮೆಡಿಸಿನ್ ತೊಗೊಂಡೋದೆ. ಒನ್ ವೀಕ್ ಯೂಸ್ ಮಾಡಿದೆ, ನನಗಿವಾಗ ಖಂಡಿತ ತಲೆನೋವು ಬರ್ತಾ ಇಲ್ಲ.
ಓಕೆ.
ಹೇಳಬೇಕು ಅನ್ನಿಸ್ತು, ಹೇಳ್ತಾ ಇದ್ದೀನಿ.
ಪುಷ್ಪ, ನಾನು ಇದೇ ಊರಿಂದ ಬಂದಿರೋದು. ಇಲ್ಲಿ ರಮೇಶ್ ಅನ್ನೋರು ಆಯುರ್ವೇದಿಕ್ ಅವರು ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ನನಗೆ ತುಂಬ ತಲೆನೋವು ಇದ್ದರಿಂದ ನಾನು ಇಲ್ಲೇ ಟ್ರೀಟ್ಮೆಂಟ್ 2-3 ವಾರದಿಂದ ತೊಗೊಂಡಿದ್ದೀನಿ. ನನಗೆ ಇವಾಗ ಕಡಿಮೆ ಆಗಿದೆ.
ನಮಸ್ತೆ, ನಾನು ಜ್ಯೋತಿ ಅಂತ. ನನಗೆ ಸುಮಾರು 18 ವರ್ಷದಿಂದ ನನಗೆ ಅಲರ್ಜಿ ಸಮಸ್ಯೆ ಇದೆ. ನನಗೆ ಈ ಮೂಗು ಯಾವಾಗಲೂ ನವೆ ಬರ್ತಾ ಇರುತ್ತೆ. ಆದ ಕಾರಣ ನನ್ನ ಪ್ರಾಬ್ಲಮ್ಸ್ ನನ್ನ ಗುರೂಜಿ ಹತ್ರ ಎಲ್ಲ ಶೇರ್ ಮಾಡ್ಕೊಂಡು, ನನ್ನ ಗುರೂಜಿಯವರು ಇಲ್ಲಿಗೆ ಆಯುರ್ವೇದಿಕ್ ಡಾಕ್ಟರ್ ಅಂತ ರಮೇಶ್ ಅವರು ಬರ್ತಾರೆ, ಅವ್ರ ಹತ್ರ ನೀವು ಟ್ರೀಟ್ಮೆಂಟ್ ತಗೋ, ಹುಷಾರಾಗತ್ತೆ ಅಂತ ಹೇಳಿದ್ದಾರೆ. ನಾನು ಇವತ್ತಿಂದ ಟ್ರೀಟ್ಮೆಂಟ್ ತೊಗೊಳಕ್ಕೆ ಶುರು ಮಾಡಿದ್ದೀನಿ. Thank you.